ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ನಾನು ನಿಮ್ಮ ತೀರ್ಥ ಶಿವು. ಮತ್ತೆ ಅವಳನ್ನೇ ಅಡಿಯಿಂದ ಮುಡಿಯವರೆಗೂ ಮಾದಕವಾಗಿ ದಿಟ್ಟಿಸಿ ನೋಡುವ ನೀಲೇಶ್, ಈ ನಿಮ್ಮ ಬ್ಯೂಟಿಯ ಸೀಕ್ರೆಟ್ ಏನೆಂದು ಕೇಳಬಹುದಾ ಋತ್ವಿ ಎಂದಾಗ ದವಡೆ ಕಡಿದು ಮುಷ್ಟಿ ಬಿಗಿ ಮಾಡುತ್ತಿದ್ದ ಋಷ್ಣ ಕೈಯನ್ನು ಮೃದುವಾಗಿ ತಟ್ಟುತ್ತಾ, ನನ್ನ ಬ್ಯೂಟಿಯ ಸೀಕ್ರೆಟ್ ನನ್ನ ಅಪ್ಪ ಅಮ್ಮ ಸರ್ ಎನ್ನುತ್ತಾಳೆ ಋತ್ವಿ. ಅವಳ ಉತ್ತರವನ್ನು ಕೇಳಿದ ಋಷ್ಗೆ ಇಷ್ಟು ಹೊತ್ತು ಇದ್ದ ಕೋಪ ಮಾಯವಾಗಿ ತುಟಿಯಂಚಲ್ಲಿ ಸಣ್ಣದಾಗಿ ನಗು ಮೂಡಿತು. ನೀಲೇಶ್, ಅಂದರೆ ನಿಮ್ಮ ಮಾತಿನ ಅರ್ಥವಾಗಲಿಲ್ಲ ಎಂದಾಗ, ಅಪ್ಪ ಅಮ್ಮನ ಹಾಗೆ ಮಕ್ಕಳಿರ್ತಾರೆ ಅಂತ ಹೇಳಿದ್ದು ನಾನು ಎನ್ನುತ್ತಾಳೆ ಋತ್ವಿ. ಆದರೂ ನೀಲೇಶ್ ಗೊಂದಲದಲ್ಲೇ ನೋಡುವಾಗ, ಇವಳ ಅಪ್ಪ ಅಮ್ಮ ನೋಡೋಕೆ ಚಂದ ಇದ್ದಾರೆ, ಇವಳಿಗೂ ಅವರದ್ದೇ ಹೋಲಿಕೆ ಅಂತ ಹೇಳ್ತಾ ಇದ್ದಾಳೆ ಸರ್. ನಿಮ್ಮ ಮಕ್ಕಳಿಗೆ ನಿಮ್ಮ ಹೋಲಿಕೆಯೇ ಬರುತ್ತೆ ಅಲ್ವಾ ಹಾಗೆ ಎಂದು ತುಸು ಬಿಗುವಿನಿಂದಲೇ ಹೇಳುವ ಋಷ್ ಮಾತಿಗೆ ಜೋರಾಗಿ ನಕ್ಕ ನೀಲೇಶ್, ಹಾಗಾದರೆ ಇವರಷ್ಟು ಸುಂದರವಾದ ಮಕ್ಕಳು ಬೇಕು ಅಂದರೆ ಇವರನ್ನೇ ಮದುವೆ ಆಗಬೇಕು ಅಂತಾಯಿತು. ನಾನಂತೂ ಸ್ಟಿಲ್ ಅಲೋನ್, ನನಗೆ ಯಾವ ಹೆಂಡತಿ ಮಕ್ಕಳು ಇಲ್ಲ. ಕೋಟ್ಯಾಂತರ ರೂಪಾಯಿ ಆಸ್ತಿ ಇದ್ದರೂ ನಾನು ಏಕಾಂಗಿ. ಒಳ್ಳೆಯ ಚಂದದ ಸೌಂದರ್ಯದ ಗಣಿಯಾಗಿರುವ, ಓಪನ್ ಆಗಿ ಹೇಳಬೇಕು ಅಂದರೆ ಋತ್ವಿ ಆಗಿರುವ ಹೆಣ್ಣಿಗಾಗಿ ಕಾಯ್ತಾ ಇದ್ದೀನಿ ಎನ್ನುತ್ತಾ ತಮ್ಮ ಹೆಬ್ಬೆರಳಿನಿಂದ ತಮ್ಮದೇ ತುಟಿ ಸವರುತ್ತಾ ಋತ್ವಿಯನ್ನು ಮೋಹಕವಾಗಿ ನೋಡುವಾಗ ಅವನ ನೋಟದಿಂದ ಇನ್ನಷ್ಟು ಅಂಜಿ ಮುದುರುವ ಋತ್ವಿ, ಸರ್ ಹೋಗೋಣ ಎನ್ನುತ್ತಾ ಋಷ್ನ ಬೆನ್ನಿನಲ್ಲಿ ಮುಖ ಮುಚ್ಚಿದರೆ ದವಡೆ ಬಿಗಿದ ಋಷ್, ನಮಗೆ ಶಾಪಿಂಗ್ಗೆ ಹೋಗಬೇಕು ಸರ್, ಇನ್ನು 15 ದಿನದಲ್ಲಿ ನಿಮ್ಮ ಕೆಲಸ ಮುಗಿಸಿಕೊಡ್ತೀನಿ ಎಂದು ಹಿಂದೆ ತಿರುಗಿದ ಕೂಡಲೇ ಒಂದು ನಿಮಿಷ ಎಂದು ತಡೆಯುವ ನೀಲೇಶ್ ಋತ್ವಿಯ ಬಳಿ ಬಂದು, Miss Ruthvi, this is for you, a small gift ಎನ್ನುತ್ತಾ ಒಡವೆಯ ಪುಟ್ಟ ಬಾಕ್ಸ್ ತೆರೆದು, ಡೈಮಂಡ್ ರಿಂಗ್, ಮೊನ್ನೆ ಹೀಗೆ ಒಂದು ಜ್ಯುವೆಲ್ಲರಿ ಅಂಗಡಿಗೆ ಹೋದಾಗ ಈ ರಿಂಗ್ ಬಹಳ ಇಷ್ಟವಾಯಿತು, ಹಾಗೆ ಈ ರಿಂಗ್ನ ನೋಡಿದ ಕೂಡಲೇ ನೀವೇ ನೆನಪಿಗೆ ಬಂದಿದ್ದು ಎಂದು ಅವಳತ್ತ ಒಡವೆಯ ಬಾಕ್ಸ್ನ ಚಾಚಿದಾಗ ಅಡ್ಡಡ್ಡ ತಲೆಯಾಡಿಸಿದ ಋತ್ವಿ, ಕ್ಷಮಿಸಿ, ನಿಮ್ಮ ಗಿಫ್ಟ್ ನನಗೆ ಬೇಡ ಸರ್ ಎನ್ನಲು ಅವಳ ಮಾತು ಮುಂದುವರೆಯುವ ಮುನ್ನವೇ ಬಟ್ why ಎನ್ನುತ್ತಾನೆ ನೀಲೇಶ್. ಯಾಕಂದರೆ ಗಿಫ್ಟ್ ಕೊಡುವುದಕ್ಕೂ ತೆಗೆದುಕೊಳ್ಳುವುದಕ್ಕೂ ನಮ್ಮ ನಡುವೆ ಯಾವುದೇ ರೀತಿಯ ಸಂಬಂಧವಿಲ್ಲ. ನಿಮ್ಮ ಕಾಂಟ್ಯಾಕ್ಟ್ ಏನಿದ್ರೂ ಋಷ್ ಸರ್ ಮಾತ್ರ. ನೀವು ನನಗೆ ಅಪರಿಚಿತ, ಹಾಗಾಗಿ ಅಪರಿಚಿತರು ಕೊಡುವ ವಸ್ತುಗಳನ್ನು ನಾನು ಮುಟ್ಟಲ್ಲ, ದಯವಿಟ್ಟು ಕ್ಷಮಿಸಿ ಎನ್ನುತ್ತಾ ಋಷ್ಣ ಕೈಬಿಟ್ಟು ಒಳಗೆ ಹೋಗುತ್ತಾಳೆ. What a girl! ಬೇರೆ ಯಾರೇ ಆಗಿದ್ರೂ ಡೈಮಂಡ್ ನೋಡಿದ ಕೂಡಲೇ ಕೈ ಚಾಚಿ ಬಿಡ್ತಾಯಿದ್ರು. But Ruthvi is different. I like her very much. ನಿಮ್ಮ 10 ತಿಂಗಳ ಕಾಂಟ್ರಾಕ್ಟ್ ಮುಗಿದ ಮೇಲೆ ನಿಮ್ಮ ಋತ್ವಿಯನ್ನು ನಾನು ಹಾರಿಸಿಕೊಂಡು ಬರ್ತೀನಿ ಎಂದು ವ್ಯಂಗ್ಯವಾಗಿ ನಕ್ಕ ನೀಲೇಶ್ ತಮ್ಮ ಕಾರಿನತ್ತ ಹೋದರೆ ಕಟಕಟನೆ ಹಲ್ಲು ಕಡಿದ ಋಷ್, 15 ದಿನ ಕಳೆದು ನಿನ್ನ ಕೆಲಸವೊಂದು ಮುಗಿದು ಬಿಡಲಿ ಮುದಿ ನನ್ನ ಮಗನೇ, ಆಮೇಲೆ ನಿನಗಿದೆ ಹಬ್ಬ. ಚಟ್ಟ ಏರೋ ವಯಸ್ಸಲ್ಲಿ ನಿಂಗೆ ಅವಳ ಜೊತೆ ಪಟ್ಟಕ್ಕೆ ಏರೋ ಆಸೆನಾ?
ಡೈಮಂಡ್ ರಿಂಗ್ನ ಆಸೆ ತೋರಿಸೋಕೆ ಬರ್ತಾನೆ ಸ್ಕೌಂಡ್ರಲ್, ನಿಂಗೆ ಚಟ್ಟ ಕಟ್ಟಿಲ್ಲ ಅಂದರೆ ನಾನು ವಾಮನ್ ಚಟರ್ಜಿಯ ಮಗ ಋಷ್ಯಾಂಕ್ ಚಟರ್ಜಿಯೇ ಅಲ್ಲ ಎಂದು ಮೀಸೆ ತಿರುವಿ ಚಿನ್ನದ ಅಂಗಡಿಯ ಒಳಗೆ ಹೋಗುತ್ತಾನೆ. ಅವರು ನಾಲ್ಕು ಜನ ಒಡವೆ ನೋಡುವುದರಲ್ಲಿ ಬ್ಯುಸಿ ಇದ್ದುದರಿಂದ ಇವಳು ಫೋನ್ ಹಿಡಿದು ಕುಳಿತಿದ್ದಾಳೆ. ಅಂತಹ ಇಂಟ್ರೆಸ್ಟ್ ವಿಷಯ ಏನಿದೆ ಎಂದು ಅವಳ ಪಕ್ಕವೇ ಕುಳಿತು ಬಗ್ಗಿ ನೋಡಿದವನಿಗೆ ಕಂಡಿದ್ದು ಕ್ಯಾಂಡಿ ಕ್ರಶ್ ಆಟ. ಅವನು ಅವಳನ್ನು ಕರೆಯುವ ಮುನ್ನವೇ ಕರೆ ಮಾಡಿದ್ದ ಫರ್ಹಾನ್ ಮಾತನಾಡಲು ಆಚೆಗೆ ಹೋಗಿ ನೆಟ್ವರ್ಕ್ ಸಿಗದೆ ರಾತ್ರಿ ಕರೆ ಮಾಡುತ್ತೇನೆ ಎಂದವನು ಅಂಗಡಿಯ ದ್ವಾರದ ಬಳಿಯೇ ನಿಂತು ಎಂದಿನಂತೆ ಋತ್ವಿಯನ್ನು ಕರೆದಿದ್ದ. ಲೇ ಇವಳೇ ಎಂದು ಅವನು ಕರೆದ ರೀತಿಗೆ ಕೇವಲ ಅವಳಲ್ಲದೆ ಪೂರ್ತಿ ಅಂಗಡಿಯಲ್ಲಿದ್ದ ಜನರೆಲ್ಲ ಇವರತ್ತವೇ ನೋಡುತ್ತಾರೆ. ಆಗ ಋತ್ವಿ ಕೋಪದಿಂದ ಮುಖವನ್ನು ಗಂಟು ಮಾಡಿದರೆ ಚಟರ್ಜಿ ಪರಿವಾರಕ್ಕೆ ಒಳಗೊಳಗೆ ನಗು. ಉಳಿದವರ ಹುಬ್ಬು ಏರಿತ್ತು ಈ ಹುಡುಗನ ವರಸೆಗೆ. ಆದರೆ ರಾಯರಿಗೆ ಯಾವುದರ ಕಡೆಗೂ ಗಮನವಿಲ್ಲ. ಲೇ ಇವಳೇ, ನಿನ್ನೆ ಕಣೆ, ಬಾರೇ ಇಲ್ಲಿ. ಅವರೆಲ್ಲ ಮದುವೆ ಗಂಡು ಹೆಣ್ಣಿಗೆ ಒಡವೆ ಸೆಲೆಕ್ಟ್ ಮಾಡಲಿ, ನೀನು ನನಗೆ ಹೆಲ್ಪ್ ಮಾಡು ಬಾ. ಮುಂದಿನ ವಾರ ಫರ್ಹಾನ್ನ ಅಮ್ಮನ ಬರ್ತ್ಡೇ ಇದೆ, ಅವರಿಗೆ ಚಂದದ ಒಂದು ಓಲೆ ಗಿಫ್ಟ್ ಮಾಡಬೇಕು ಎಂದಾಗ, ಏನೋ ನಾನು ಇವನ ಹೆಂಡತಿ ಅನ್ನೋ ಹಾಗೆ ಕರೀತಾನೆ. ಹೋಗಲಿ, ಮೆತ್ತಗೆ ಮಾತಾಡೋಕೆ ಏನು ಕಷ್ಟ ಇವನಿಗೆ, ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ, ನನ್ನ ಕರ್ಮ, ಅದು ಹೇಗೆ ಗಂಟು ಬಿದ್ನೋ ನನಗೆ ಎಂದು ಇವಳು ಯೋಚನೆ ಹರಿಬಿಡುವಾಗ, ಯಾವಳೆ ಅವಳು, ನಾನು ಕರೀತಾ ಇದ್ರು ಬಾಬಿ ಡಾಲ್ ಹಾಗೆ ಕೂತಿರೋದು ಎಂದು ಮತ್ತೆ ಕರೆದಿದ್ದ ಋಷ್. ಅವನಿಗೆ ಮನದಲ್ಲೇ ಸಹಸ್ರನಾಮಾರ್ಚನೆ ಮಾಡುತ್ತಾ ಅಲ್ಲಿಂದ ಎದ್ದ ಋತ್ವಿಯನ್ನು ಕಂಡ ಅಂಗಡಿಗೆ ಬಂದಿದ್ದ ಕೆಲವು ಗ್ರಾಹಕರು, how cute peer ಅಲ್ವಾ, ಹುಡುಗಿ ಎಷ್ಟು ಚಂದವೋ ಹುಡುಗ ಅಷ್ಟೇ ಡ್ಯಾಶಿಂಗ್ ಇದ್ದಾನೆ, ಎಷ್ಟು ಚಂದವಾಗಿ ಲೇ ಇವಳೇ ಅಂತ ಅಧಿಕಾರದಲ್ಲಿ ಕರೀತಾನೆ, ಈ ಥರ ಹುಡುಗ ಸಿಗಬೇಕು, ಗಂಡ ಹೆಂಡತಿ ಅಂದರೆ ಈ ಥರ ಇರಬೇಕು ಎನ್ನುವ ಮಾತುಗಳು ಋಷ್ ಋತ್ವಿಯ ಜೊತೆಗೆ ಚಟರ್ಜಿ ಪರಿವಾರದವರ ಕಿವಿಗೂ ಬಿದ್ದಿತ್ತು. ಅವರೆಲ್ಲರ ಮಾತುಗಳನ್ನು ಕೇಳಿದ ನಮ್ಮ ಋಷಿಮುನಿಗಳು ಹುಬ್ಬು ಹಾರಿಸಿ ನಕ್ರೆ ಅವನ ಸಮೀಪ ಹೋದ ಋತ್ವಿ, ಏನು ಸರ್ ನಿಮಗೆ ಮೆತ್ತಗೆ ಕರೆಯೋಕೆ ಕಷ್ಟನಾ, ಈಗ ಎಲ್ಲರೂ ನಮ್ಮ ಬಗ್ಗೆ ತಪ್ಪಾಗಿ ಮಾತಾಡ್ತಾ ಇದ್ದಾರೆ ಎಂದು ದೂರುವ ಧ್ವನಿಯಲ್ಲಿ ಹೇಳಿದಾಗ ಋಷ್, ಏನು ತಪ್ಪಾಗಿ ಹೇಳಿದ್ರು, ಸುಮ್ಮನೆ ಓಲೆ ಸೆಲೆಕ್ಟ್ ಮಾಡೆ ಎಂದು ಬಹಳ ಕೂಲಾಗಿ ಹೇಳುತ್ತಾನೆ. ನೀವೊಂದು ಕಲ್ಲು ಬಂಡೆ, ಏನೇ ಹೇಳಿದರೂ ಅರ್ಥವೇ ಮಾಡಿಕೊಳ್ಳಲ್ಲ. ಈ ಜನ ನಾವು ಗಂಡ ಹೆಂಡತಿ ಅಂತ ಇದ್ದಾರೆ ಸರ್, ಅದಕ್ಕೆ ನೀವು ನನ್ನ ಆಫೀಸ್ ಓನರ್ ಅಂತ ನಾನೇ ಎಲ್ಲರಿಗೂ ಹೇಳಲಾ ಎಂದ ಋತ್ವಿಗೆ, ಹಾಗೆ ಬರೀ ಬಾಯಿ ಮಾತಲ್ಲಿ ಹೇಳಿದರೆ ಅರ್ಥ ಆಗಲ್ಲ ಕಣೆಯವಳೆ, ಇವರ ಹತ್ರ ಒಂದು ಬೆಳ್ಳಿ ತಟ್ಟೆ ಮತ್ತು ಸ್ಪೂನ್ ತೆಗೆದುಕೊಡ್ತೀನಿ ಇರು ಎನ್ನುತ್ತಾನೆ ಋಷ್. ಅವನ ಮಾತು ಅರ್ಥವಾಗದೆ ಪ್ರಶ್ನಾರ್ಥಕವಾಗಿ ನೋಡಿದವಳಿಗೆ ತಟ್ಟೆ ಬಡ್ಕೊಂಡು ಡಂಗುರ ಸಾರಿ ಬಿಡೆ, ಆಗ ಎಲ್ಲರಿಗೂ ನೀಟಾಗಿ ಅರ್ಥವಾಗುತ್ತೆ ಅನ್ಬೇಕಾ ನಮ್ಮ ಋಷಿಮುನಿಗಳು.
ಒಡನೆಯೇ ಗಡಿಗೆಯಾಗಿತ್ತು ಅವಳ ಮುಖ. ಯಾವಳೆ ನೀನು, ಯಾರೋ ಏನೋ ಹೇಳಿದ್ರು ಅಂತ ಅವರ ಹತ್ರ ಮಾತಾಡೋಕ್ಕೆ ಹೋಗ್ತೀನಿ ಅಂತ ಇದೆಯಾ? ಬೇಗ ಬೇಗ ಓಲೆ ಸೆಲೆಕ್ಟ್ ಮಾಡು ಎಂದು ಅವಳ ಕೈ ಹಿಡಿದು ತನ್ನ ಪಕ್ಕವೇ ಕೂರಿಸಿಕೊಳ್ಳುತ್ತಾನೆ ಋಷ್. ಫರ್ಹಾನ್ನ ಅಮ್ಮನನ್ನು ಋತ್ವಿ ಕೂಡ ನೋಡಿದ್ದರಿಂದ ಅವರಿಗೆ ಹೊಂದುವಂತಹ ಓಲೆಯನ್ನು ಆಯ್ಕೆ ಮಾಡಿ, ಅಮ್ಮನಿಗೆ ಇದು ಚಂದ ಕಾಣಬಹುದು ಸರ್ ಎಂದಾಗ, ನೈಸ್ ಸೆಲೆಕ್ಷನ್, ಹಾಗೆ ಇನ್ನೊಂದು ಆಯ್ಕೆ ಮಾಡು ನನ್ನ ಮಮ್ಮಿಗೆ ಎಂದವನು ತಾನೂ ಒಡವೆಗಳನ್ನು ನೋಡುತ್ತಾ ಬೆಳ್ಳಿ ಕಾಲ್ಗೆಜ್ಜೆಯ ಕಲೆಕ್ಷನ್ಗೆ ಹೋಗುತ್ತಾನೆ. ಋತ್ವಿ ಮತ್ತೊಂದು ಓಲೆಯನ್ನು ಆಯ್ಕೆ ಮಾಡಿದ ಬಳಿಕ ಋಷ್ ಬ್ಯುಸಿ ಇರುವುದನ್ನು ಗಮನಿಸಿ ಆಗಿನಿಂದ ತನ್ನ ಚಿತ್ತ ಸೆಳೆಯುತ್ತಿದ್ದ ಒಂದು ಓಲೆಯತ್ತ ಕೈ ತೋರಿಸಿ ಅದನ್ನು ಸೇಲ್ಸ್ ಗರ್ಲ್ ತನ್ನ ಕೈಗೆ ಕೊಟ್ಟ ಕೂಡಲೇ ಮುದ್ದಾಗಿ ನಗುತ್ತಾ ಅಷ್ಟೇ ಮೃದು ಧ್ವನಿಯಲ್ಲಿ, ಮೇಡಮ್ ಇದರ ಬೆಲೆ ಎಷ್ಟು ಎಂದು ಕೇಳಿ ಅದರ ರೇಟ್ ಕೇಳಿ ಪೆಚ್ಚು ಮೋರೆ ಹಾಕಿಕೊಂಡು, ಸದ್ಯಕ್ಕೆ ಬೇಡ ಮೇಡಮ್ ಎಂದು ಮೆಲ್ಲನೆ ಉಸಿರಿದ್ದನ್ನು ನೋಡಬೇಕಾದವರು ನೋಡಿಬಿಟ್ಟಿದ್ರು. ಆ ನೋಡಬೇಕಾದವರು ನಮ್ಮ ಋಷಿಮುನಿಗಳು ಅನ್ನೋದನ್ನು ಸಪ್ರೇಟಾಗಿ ಹೇಳೋದು ಬೇಕಿಲ್ಲ ಅಲ್ವಾ? ಲೇ ಇವಳೇ, ಬಾರೆಯಲ್ಲಿ ನಿಂತ್ಕೋ ಎಂದ ಋಷ್ ಅವಳೆದುರು ಮೊಳಕಾಲೂರಿ ಕುಳಿತು, ಎಲ್ಲಿ ಕಾಲು ಕೊಡೆ ಎನ್ನುತ್ತಾ ಅವಳ ಕಾಲನ್ನು ತನ್ನ ತೊಡೆಯ ಮೇಲೆ ಇಟ್ಟ ಕೂಡಲೇ ಮಿಡುಕಿ ತನ್ನ ಕಾಲನ್ನು ಹಿಂದೆ ಕೆಳೆದುಕೊಂಡ ಋತ್ವಿ, ಸರ್ ಏನು ಮಾಡ್ತಾ ಇದ್ದೀರಾ ಎಂದರೆ, ಕಣ್ಣಿಗೆ ಕಾಣ್ತಾ ಇಲ್ವೇನೇ ಇವಳೇ, ಗೆಜ್ಜೆ ಸೆಲೆಕ್ಟ್ ಮಾಡ್ತಾ ಇದ್ದೀನಿ, ಈ ಎರಡು ಗೆಜ್ಜೆ ಇಷ್ಟ ಆಯಿತು, ಆದರೆ ಎರಡರಲ್ಲಿ ಯಾವುದು ಬೆಸ್ಟ್ ಅಂತ ನೋಡ್ತಾ ಇದ್ದೀನಿ ಎನ್ನುತ್ತಾ ಮತ್ತೆ ಅವಳ ಕಾಲನ್ನು ತನ್ನ ತೊಡೆಯ ಮೇಲಿಟ್ಟು ಎರಡು ಕಾಲಿಗೆ ಬೇರೆ ಬೇರೆ ಗೆಜ್ಜೆ ತೊಡಿಸಿ ನೋಡಿ, ಎರಡು ಚಂದ ಇದೆ ಕಣೆ, ನನಗೆ ಕನ್ಫ್ಯೂಷನ್ ಆಗ್ತಾ ಇದೆ, ಲೇ ಇವಳೆ ನೀನೇ ಹೇಳೆ, ಇದರಲ್ಲಿ ನಿನಗೆ ಯಾವುದು ಜಾಸ್ತಿ ಇಷ್ಟ ಆಯಿತು ಎಂದವನಿಗೆ, ಇದು ಚಂದ ಇದೆ ಸರ್, ಮೊದಲು ನನ್ನ ಕಾಲು ಬಿಡಿ, ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ, ಅದರಲ್ಲೂ ನಿಮ್ಮ ಫ್ಯಾಮಿಲಿ ಬೇರೆ ಇಲ್ಲೇ ಇದೆ ಎಂದು ಅವಸರ ಮಾಡುತ್ತಾಳೆ ಋತ್ವಿ. ನೋಡುವ ಜನರೆಲ್ಲ ಬಂದು ನಮ್ಮ ಜೊತೆ ಜೀವನ ಮಾಡ್ತಾರಾ, ನೀನು ಯಾಕೆ ಹೀಗೆ ಆಡ್ತೀಯಾ, ಸುಮ್ಮನೆ ಇರೆ ಎಂದು ಮೇಲೆದ್ದ ಋಷ್ ಅವಳು ಹೇಳಿದ ಗೆಜ್ಜೆಯನ್ನೇ ಪ್ಯಾಕ್ ಮಾಡಿಸುತ್ತಾನೆ. ಜೊತೆಗೆ ಎರಡು ಜೊತೆ ಓಲೆ ಕೂಡ. ಬಳಿಕ, ಮಮ್ಮಿ ಇನ್ನೂ ಆಗಿಲ್ವಾ, ಅದೆಷ್ಟು ಹೊತ್ತು ಶಾಪಿಂಗ್ ಮಾಡೋದು ನೀವು, ನಮ್ಮದು ಬೇಗ ಆಯಿತು, ನೀವು ಬರೋದು ಲೇಟ್ ಆದರೆ ನಾವಿಬ್ಬರು ಹೋಗ್ತೀವಿ ಬಿಡಿ ಎಂದ ಋಷ್ಗೆ ಧಾಮಿನಿ ಮಾತನಾಡುವ ಮುನ್ನ, ನಾವಿಬ್ಬರೂ ಅಲ್ಲ, ನೀವೊಬ್ಬರೇ ಹೋಗಿ ಸರ್, ನಾನು ಇವರ ಜೊತೆ ಬರ್ತೀನಿ ಎಂದವಳ ಕಡೆಗೊಮ್ಮೆ ಕಿಡಿನೋಟ ಬೀರುವ ಋಷ್, ಬೆಳಗ್ಗೆ ಹೋದವನು ಈಗ ಬಂದಿದ್ದಾನೆ, ಅವನಿಗೆ ಕಾಫಿ ತಿಂಡಿಯ ಬಗ್ಗೆ ವಿಚಾರಿಸಿಕೊಳ್ಬೇಕು ಅನ್ನೋ ಯೋಚನೆ ಇಲ್ಲ ಅಲ್ವಾ ನಿಂಗೆ, ಇವರ ಜೊತೆ ಬರ್ತಾಳಂತೆ, ಬಾರೆ ನಾವು ಹೋಗೋಣ ಎಂದು ಜೋರು ಮಾಡುವಾಗ, ಇದೊಳ್ಳೆ ಕತೆ ಆಯಿತು ನಿಮ್ಮದು, ಹೊಟ್ಟೆ ಹಸಿವಾದರೆ ಹೋಗಿ ಹೋಟೆಲ್ನಲ್ಲಿ ತಿನ್ನಿ ಎಂದ ಋತ್ವಿ ದಾಮಿನಿಯವರ ಬಳಿಗೆ ಹೆಜ್ಜೆ ಇಡುವುದೇ ತಡ, ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು ಬಿಟ್ಟಿದ್ದ ಋಷ್. ಅಕ್ಕಪಕ್ಕ ನಿಂತಿದ್ದ ಋಷ್ ಮತ್ತು ಋತ್ವಿ ತಮ್ಮ ತಮ್ಮಲ್ಲೇ ಜಗಳ ಆಡ್ತಾ ಇದ್ದುದನ್ನು ಕಂಡ ವಾಮನ್, ನಾನು ಹೇಳಿಲ್ವಾ ನಮ್ಮ ಋಷ್ಗೆ ತಕ್ಕ ಹೆಣ್ಣು ಋತ್ವಿಯೇ ಎಂದಾಗ ಉಳಿದವರು ಸಹ ಅವರ ಮಾತಿಗೆ ತಲೆದೂಗುತ್ತಾರೆ.
ಬಳಿಕ ತಾವು ತೆಗೆದುಕೊಂಡ ಒಡವೆಗೂ ಬಿಲ್ ಮಾಡಿಸಿ ಋಷ್ನ ಹತ್ತಿರ ಬಂದು, ಮಗನೇ ಹೇಗೂ ಆಚೆಗೆ ಬಂದಿದ್ದೀವಿ, ಇಲ್ಲೇ ಊಟ ಮಾಡಿಕೊಂಡು ಹೋಗೋಣ ಎಂದ ಧಾಮಿನಿಯವರ ಮಾತಿಗೆ, ಇವಳಿಗೆ ಹೋಟೆಲ್ ಊಟ ಅಷ್ಟಾಗಿ ಅಡ್ಜಸ್ಟ್ ಆಗಲ್ಲ ಮಮ್ಮಿ ಎಂದು ಋತ್ವಿಯ ಕಡೆ ಕೈ ತೋರುವ ಋಷ್ ಮಾತಿಗೆ ಅವರೆಲ್ಲ ಹುಬ್ಬೇರಿಸಿದರೆ ಅಪರೂಪಕ್ಕೆ ತಿಂದರೆ ನನಗೆ ಏನೂ ಸಮಸ್ಯೆ ಇಲ್ಲ ಸರ್ ಎನ್ನುತ್ತಾಳೆ ಋತ್ವಿ. ಮನೆಗೆ ಬಂದು ನನಗೆ ಏನಾದರೂ ಮಾಡಿಕೊಡು ಅಂತೀನಿ ಅಂತಲೇ ಸುಳ್ಳು ಹೇಳ್ತಾ ಇದೆಯಾ ಅಲ್ವಾ ಎಂದು ಅವಳನ್ನು ಗುರಾಯಿಸಿ ಹೋಟೆಲ್ಗೆ ಕರೆದುಕೊಂಡು ಹೋಗುತ್ತಾನೆ ಋಷ್. ಋಷ್ ಹೇಳಿದ್ದೇ ಸತ್ಯ ಎನ್ನುವ ಹಾಗೆ ಸ್ವಲ್ಪ ಸ್ವಲ್ಪವೇ ಊಟ ಮಾಡುತ್ತಾಳೆ ಋತ್ವಿ. ನಾನು ಹೇಳ್ದೆ ತಾನೇ ನೀನು ಹೋಟೆಲ್ ಊಟ ಚೆನ್ನಾಗಿ ಮಾಡಲ್ಲ ಅಂತ, ಮರ್ಯಾದೆಯಾಗಿ ಮನೆಯಲ್ಲೇ ತಿನ್ನೋಕೆ ಏನೇ ರೋಗ ನಿಂಗೆ ಎಂದು ಜೋರು ಮಾಡುತ್ತಾ ತನ್ನ ಊಟ ಮುಗಿಸಿದ ಋಷ್ಗೆ ಲೋಹಿತ್ನ ಕರೆ ಬಂದಾಗ ತನ್ನ ಮಮ್ಮಿ ಮತ್ತು ಋತ್ವಿ ಇಬ್ಬರಿಗೂ ಹೇಳಿ ಹೋಗುತ್ತಾನೆ ಅವನು. ಚಟರ್ಜಿ ಪರಿವಾರದ ಜೊತೆಯಲ್ಲಿ ಮನೆಗೆ ಬರ್ತಾಳೆ ಋತ್ವಿ. ಏನೋ ಮಗ ಇದು, ಹೊಸ ಓಲೆ ಗೆಜ್ಜೆ ಎಲ್ಲ ಇದೆ, ಯಾರಿಗೋ ಇದು? ನೀನು ಯಾರಿಗೂ ಗಿಫ್ಟೆಲ್ಲ ಕೊಡಲ್ಲ ಅಲ್ವಾ? ಆ ಸದ್ವಿನಿ ಇದೇ ಕಾರಣಕ್ಕೆ ತಾನೇ ನಿನ್ನನ್ನು ಬಿಟ್ಟು ಹೋಗಿದ್ದು ಎಂದ ಲೋಹಿತ್ನ ಕೈಯಿಂದ ಓಲೆ ಮತ್ತು ಗೆಜ್ಜೆಯ ಬಾಕ್ಸ್ ಪಡೆದ ಋಷ್, ಓಲೆ ಒಂದು ನನ್ನ ಮಮ್ಮಿಗೆ, ಮತ್ತೊಂದು ಫರ್ಹಾನ್ನ ಅಮ್ಮನಿಗೆ ಕಣೋ, ಗೆಜ್ಜೆ ನನ್ನ ಫ್ರೆಂಡ್ಗೆ ಎಂದಾಗ, ಫ್ರೆಂಡಾ ಗರ್ಲ್ ಫ್ರೆಂಡಾ? ಸತ್ಯ ಹೇಳೋ ಮಗ, ಅವತ್ತು ಆಫೀಸ್ನಲ್ಲಿ ನೀನು ತಬ್ಬಿಕೊಂಡು ಮುತ್ತು ಕೊಡ್ತಾ ಇದೆಯಲ್ಲ ಅದೇ ಹುಡುಗಿಗೆ ತಾನೇ ಇದೆಲ್ಲ ಎಂದು ಲೋಹಿತ್ಗೆ, ಗೆಜ್ಜೆ ಮಾತ್ರ ಅವಳಿಗೆ ಕಣೋ, ಒಂದು ಬಿಗ್ ಪ್ರಾಜೆಕ್ಟ್ 15 ದಿನಗಳಲ್ಲಿ ಮುಗಿಯುತ್ತೆ, ಆಗ ನನ್ನ ಕಡೆಯಿಂದ ಆಫೀಸ್ ಸ್ಟಾಫ್ಗಳಿಗೆ ಒಂದು ಪಾರ್ಟಿ ಕೊಡ್ತಾ ಇದ್ದೀನಿ, ಆಗ ಇದನ್ನು ಅವಳಿಗೆ ಕೊಡಬೇಕು ಅಂತ ತೆಗೆದುಕೊಂಡೆ, ಅವಳು ಈಗ ತೊಟ್ಟಿರುವ ಗೆಜ್ಜೆ ಅಷ್ಟೇನು ಚೆನ್ನಾಗಿಲ್ಲ ಎನ್ನುತ್ತಾನೆ ಋಷ್. ಬಳಿಕ ಬೇಡ ಬೇಡವೆಂದರೂ ಋಷ್ಗೆ ಬಲವಂತ ಮಾಡಿ ಡ್ರಿಂಕ್ಸ್ ಮಾಡಿಸುವ ಲೋಹಿತ್, ಮುಂದಿನ ವಾರಕ್ಕೆಲ್ಲ ಶೂಟಿಂಗ್ ಮುಗಿಯುತ್ತೆ ಮಗ, ಮುಂಬೈಗೆ ವಾಪಸ್ ಹೋಗುವ ಮುನ್ನ ನಿನ್ನ ಮನೆಗೊಮ್ಮೆ ಬರಬೇಕು ಎನ್ನಲು, ಬರುವ ಮುನ್ನ ನನಗೊಂದು ಕಾಲ್ ಮಾಡುವುದನ್ನು ಮರೆಯಬೇಡ ಎಂದ ಋಷ್ ಮನೆಯ ಕಡೆ ಹೊರಡುತ್ತಾನೆ. Hi handsome, I love you, please ನನ್ನ ಪ್ರೀತಿಯನ್ನು ಒಪ್ಕೊಳ್ಳಿ ದ್ವಾರಕ್ ಎನ್ನುವ ಋತ್ವಿಗೆ, ಹೇ ಅದೆಲ್ಲ ಆಗಲ್ಲ ರೀ ಋತ್ವಿ ಅವರೇ, ನಾನು ಈಗಾಗಲೇ ಒಂದು ಹುಡುಗಿಯನ್ನು ಲವ್ ಮಾಡ್ತಾ ಇದ್ದೀನಿ, ಇಲ್ಲೇ ಇದ್ದಾಳೆ ನೋಡಿ, ಇವಳೇ ನನ್ನ ಲವರ್ ಸುನೇತ್ರ ಎನ್ನುತ್ತಾರೆ ತಾತ ದ್ವಾರಕ್ನಾಥ್. ಆಗ ಋತ್ವಿ, ಏನು ಈ ಮುದುಕಿ ನಿಮ್ಮ ಲವ್ವರಾ? ಅಯ್ಯೋ ದುರ್ವಿಧಿಯೇ, ಎಂಥ ವಿಪರ್ಯಾಸ ಇದು, ಇಷ್ಟು ಹ್ಯಾಂಡ್ಸಮ್ ಹುಡುಗನಿಗೆ ಈ ಅಜ್ಜಿಯನ್ನು ಜೋಡಿ ಮಾಡಿದ್ಯಾ ದೇವ್ರೇ ನೀನು? ನೋಡಿ ಹ್ಯಾಂಡ್ಸಮ್, ಈ ಮುದುಕಿಗಿಂತ ನಾನು ಯಾವುದರಲ್ಲಿ ಕಮ್ಮಿ ಇದ್ದೀನಿ, ನೀವು ನನ್ನ ಪ್ರೀತಿಯನ್ನು ಒಪ್ಪಿಕೊಳ್ಳೇಬೇಕು, ಇಲ್ಲಾಂದರೆ ನಾನು ನೀರಿಲ್ಲದ ಕೆರೆಯಲ್ಲಿ ಬಿದ್ದು ಸೂಸೈಡ್ ಮಾಡಿಕೊಂಡು ಬಿಡ್ತೀನಿ ಎನ್ನಲು, ಅಯ್ಯೋ ಹಾಗೆಲ್ಲ ಮಾಡಬೇಡ ಬಂಗಾರಿ, ನಾನು ನಿನ್ನನ್ನೇ ಪ್ರೀತಿ ಮಾಡಿ ಮದುವೆ ಆಗ್ತೀನಿ ಎನ್ನುತ್ತಾರೆ ದ್ವಾರಕ್ನಾಥ್ ತಾತ. ಆಗ ಅಜ್ಜಿ, ಹಾಗಾದರೆ ನನ್ಗತಿ, ನೀವು ನನಗೆ ಹೀಗೆ ಮಾಡಬಹುದಾ ದ್ವಾರಕ್? ಹೇ ಯಾರೇ ನೀನು, ಹೋಗೆ, ಇವರು ನನ್ನ ಲವರ್, ಹೇ ನೀನು, ಹೇ ಅದು ಎಂದು ಅಜ್ಜಿ ತಡವರಿಸುವ ಹೊತ್ತಿಗೆ ಜೋರಾದ ನಗು ಮೂಡಿತ್ತು ಎಲ್ಲರ ಮುಖದಲ್ಲಿ, ಜೊತೆಗೆ ಚಪ್ಪಾಳೆ ಬೇರೆ.
ಆಗ ಋತ್ವಿ, ನಾನು ಮತ್ತು ತಾತ ಒಂದೇ ಒಂದು ಡೈಲಾಗ್ ಮರೆಯದೆ ಎಷ್ಟು ಚಂದ ಆ್ಯಕ್ಟಿಂಗ್ ಮಾಡಿದ್ವಿ, ಆದರೆ ಈ ಅಜ್ಜಿ ಎಲ್ಲನೂ ಉಲ್ಟಾ ಮಾಡಿಬಿಟ್ರು, ನಿಮಗೆ ಡೈಲಾಗ್ ಮರೆತು ಹೋಯಿತು ಅಲ್ವಾ ಅಜ್ಜಿ ಎಂದು ನಕ್ಕು ಮ್ಯೂಸಿಕ್ ಸಿಸ್ಟಮ್ ಪ್ಲೇ ಮಾಡಿ ಹಾಕಿದ್ದು ಸಲ್ಮಾನ್ ಖಾನ್ನ ಹಮ್ ಆಪ್ಕೆ ಹೇ ಕೌನ್ ಸಿನಿಮಾದ ಹಾಡುಗಳನ್ನು. ದ್ವಾರಕ್ನಾಥ್, ಸುನೇತ್ರ, ವಾಮನ್, ದಾಮಿನಿ ನಾಲ್ವರ ಕೈ ಹಿಡಿದು ತಾನೇ ಸಲ್ಮಾನ್ ಖಾನ್ ಎನ್ನುವ ರೇಂಜಿಗೆ ಎಲ್ಲರೊಂದಿಗೂ ನೃತ್ಯ ಮಾಡುತ್ತಿರುವ ಹುಡುಗಿಗೆ ಕಂಡಿದ್ದ ಬಾಗಿಲಲ್ಲಿ ಕೈಕಟ್ಟಿ ಕಣ್ಣನ್ನು ಪಿಳಿಪಿಳಿ ಮಾಡುತ್ತಿರುವ ಮುದ್ದುಗುಮ್ಮ ನಮ್ಮ ಋಷ್ಯಾಂಕ್. ಅವನನ್ನು ಕಂಡದ್ದೇ ತಡ ಇವಳು ಡ್ಯಾನ್ಸ್ ನಿಲ್ಲಿಸಿದರೆ ಉಳಿದವರ ಹಾಡು, ನಗು, ನೃತ್ಯ ಯಾವುದೂ ನಿಂತಿಲ್ಲ. ಎಷ್ಟೋ ಸಮಯದ ಬಳಿಕ ಅವರೆಲ್ಲರ ಮುಖದ ಮೇಲೆ ನಗು ಮೂಡುವಂತೆ ಮಾಡಿದ್ದು ನಮ್ಮ ಮುದ್ದು ಋತ್ವಿ. ವಾಮನ್, ಬಾ ಮಗಳೇ, ಯಾಕೆ ಡ್ಯಾನ್ಸ್ ನಿಲ್ಲಿಸಿಬಿಟ್ಟೆ ಎಂದಾಗ ಅವರಿಗೆ ಕಣ್ಣಲ್ಲೇ ಬಾಗಿಲತ್ತ ನೋಡಲು ಹೇಳುತ್ತಾಳೆ ಋತ್ವಿ. ಆಗಲೇ ಎಲ್ಲರಿಗೂ ತಮ್ಮ ತಪ್ಪಿನ ಅರಿವಾಗಿದ್ದು ಬಾಗಿಲು ಹಾಕುವುದನ್ನೇ ಮರೆತು ಬಿಟ್ಟಿದ್ದಾರೆ. ಒಡನೆಯೇ ಮ್ಯೂಸಿಕ್ ಸಿಸ್ಟಮ್ನ ಆಫ್ ಮಾಡಿದ ಋತ್ವಿ ತನ್ನ ರೂಮಿನ ಬಾಗಿಲ ಬಳಿ ನಿಲ್ಲುತ್ತಾಳೆ. Hi handsome, I love you, please ನನ್ನ ಪ್ರೀತಿಯನ್ನು ಒಪ್ಕೊಳ್ಳಿ ದ್ವಾರಕ್ ಅಂತ ಇವಳು ಹೇಳೋದಂತೆ. ಹೇ, ಅದೆಲ್ಲ ಆಗಲ್ಲ ರೀ ಋತ್ವಿ ಅವರೇ, ನಾನು ಈಗಾಗಲೇ ಒಂದು ಹುಡುಗಿಯನ್ನು ಲವ್ ಮಾಡ್ತಾ ಇದ್ದೀನಿ, ಇಲ್ಲೇ ಇದ್ದಾಳೆ ನೋಡಿ, ಇವಳೇ ನನ್ನ ಲವರ್ ಸುನೇತ್ರ ಅಂತ ಇವರು ಹೇಳೋದಂತೆ. ಆಹಾ, ಏನು ಡೈಲಾಗ್, ಏನು ಡೈಲಾಗ್, ಜೊತೆಗೆ ಹಾಡು, ಡ್ಯಾನ್ಸು, ಮಸ್ತಿ ಎಲ್ಲವೂ. ಪಾಪ ಎಲ್ಲರಿಗೂ ನಾನು ಬಂದು ಡಿಸ್ಟರ್ಬ್ ಮಾಡಿಬಿಟ್ಟೆ ಅನಿಸುತ್ತೆ ಎಂದು ಅವರು ಹೇಳಿದ್ದ ಡೈಲಾಗ್ಗಳನ್ನು ವ್ಯಂಗ್ಯವಾಗಿ ಹೇಳಿದ ರುಷ್ ತೂರಾಡುತ್ತಾ ಒಳಬಂದು ತನ್ನ ಹಳೆಯ ವರಸೆಗೆ ಬಂದು ಕೋಟ್, ಶೂ, ಸಾಕ್ಸ್ನ ದಿಕ್ಕಾಪಾಲಾಗಿ ಎಸೆದು ಮ್ಯೂಸಿಕ್ ಸಿಸ್ಟಮ್ನ ರಿಮೋಟ್ ತೆಗೆದು ಪುಡಿ ಪುಡಿ ಮಾಡಿ, ಲೇ ಇವಳೇ, ಯಾವಳೆ ಅವಳು ಕಳ್ಳಿ ಹಾಗೆ ಅಲ್ಲಿ ನಿಂತಿರುವ ಕುಳ್ಳಿ, ನನಗೆ ಹೊಟ್ಟೆ ಹಸಿಯುತ್ತಿದೆ, ಅವತ್ತು ನಿಮ್ಮ ಮನೆಯಲ್ಲಿ ಮಾಡಿದ್ಯಲ್ಲ ಹಾಗೆ ಅವಲಕ್ಕಿ ಉಪ್ಪಿಟ್ಟು ಮಾಡಿಕೊಂಡು ಬೇಗ ಬಾ, ಬಂದಿಲ್ಲ ಅಂದರೆ ಗೊತ್ತಲ್ಲ ಈ ಹಾಲ್ನಲ್ಲಿರುವ ಎಲ್ಲ ವಸ್ತುಗಳನ್ನು ಪೀಸ್ ಪೀಸ್ ಮಾಡೋದೆ ನಾನು ಎನ್ನುತ್ತಾ ಮೆಟ್ಟಿಲು ಹತ್ತಿ ಹೋಗುವಾಗ, I hate Salman Khan, ಅವನು ನನಗಿಂತ ಚಂದ ಇದ್ದಾನ, ನಾನೇ ತಾನೇ ಚಂದ ಇರೋದು, ನಾನು ಬ್ಯಾಡ್ ಬಾಯ್ ಆದರೂ ನೋಡೋಕೆ ಸೂಪರಾಗೇ ಇದ್ದೀನಿ, ಆದರೂ ಇವಳಿಗೆ ನನಗಿಂತ ಅವನೇ ಚಂದ ಅಂತೆ ಎಂದೆಲ್ಲ ತೊದಲುತ್ತಲೇ ಹೋಗುತ್ತಾನೆ ರುಷ್. ಧಾಮಿನಿ ಮತ್ತು ವಾಮನ್, ಋತ್ವಿ ಇವತ್ತು ನಾವೆಲ್ಲ ಏನೋ ಪುಣ್ಯ ಮಾಡಿದ್ವಿ ಮಗಳೇ, ಇಲ್ಲವಾದರೆ ನಾವೆಲ್ಲ ಒಟ್ಟಾಗಿ ನಗ್ತಾ ಇದ್ದಿದ್ದನ್ನು ಕಂಡು ರುಷ್ ದೊಡ್ಡ ರಂಪ ಮಾಡ್ತಾ ಇದ್ದ, ಹೇಗೋ ಇಷ್ಟಕ್ಕೆ ಸುಮ್ಮನಾಗಿದೆ ನಮ್ಮ ಪುಣ್ಯ, ನೀನು ಅವನಿಗೆ ಊಟ ತೆಗೆದುಕೊಂಡು ಹೋಗ್ತೀಯ ಮಗಳೇ ಎಂದಾಗ, ಹ್ಞೂ ಸರಿ ಆಂಟಿ ಎಂದು ಮೇಲ್ನೋಟಕ್ಕೆ ಹೇಳಿದರು. ಇವರು ಅವನ ಅಮ್ಮ ಅಪ್ಪ ತಾನೇ, ಮತ್ತೆ ಒಳ್ಳೆ ಬುದ್ಧಿ ಕಲಿಸೋಕೆ ಏನು ಎಂದು ಮನದಲ್ಲೇ ಅವರಿಗೂ ಪ್ರಶ್ನೆ ಮಾಡಿ ಅವಲಕ್ಕಿ ಒಗ್ಗರಣೆ ಹಾಕುತ್ತಾಳೆ ಋತ್ವಿ. ಸರ್ ಎಂದು ಕರೆದು ಬಾಗಿಲ ಬಳಿಯ ನಿಂತಿದ್ದ ಹುಡುಗಿಗೆ ರುಷ್, ಬನ್ನಿ ಮೇಡಮ್, ಅಲ್ಲೇ ಯಾಕೆ ನಿಂತಿದ್ದು ಎಂದಾಗ ಋತ್ವಿ, ಬರಲ್ಲ, ನೀವು ತಟ್ಟೆ ತಗೊಂಡ್ರೆ ನಾನು ಹೋಗ್ತೀನಿ ಎನ್ನುತ್ತಾಳೆ. ಯಾವಳೆ ಅವಳು, ನಾನು ಏನೇ ಹೇಳಿದರೂ ಉಲ್ಟಾ ಹೇಳೋದು, ಬಾಯಿ ಮುಚ್ಕೊಂಡು ಬಾರೆ ಎಂದು ಅವಳ ಕೈ ಹಿಡಿದೆಳೆದು ಬಾಗಿಲು ಹಾಕುತ್ತಾನೆ ರುಷ್.
ಆಗವಳು ಮುಖ ದುಮ್ಮಿಸಿದರೆ, ಅಲ್ಲ ಕಣೆ ಇವಳೆ, ನೀನು ಒಂದು ದಿನಕ್ಕಾದರೂ ನನಗೆ ಹಾಗೆ ಪ್ರಪೋಸ್ ಮಾಡಿದ್ಯಾ ಹೇಳೆ? ಹೋಗಿ ಹೋಗಿ ನಮ್ಮ ತಾತನಿಗೆ ಪ್ರಪೋಸ್ ಮಾಡ್ತಾ ಇದೀಯಾ ಎಂದವನ ಹೊಟ್ಟೆ ಕಿಚ್ಚನ್ನು ಕಂಡು ನಗುವ ಋತ್ವಿ, ಸರ್ ನಾವೆಲ್ಲ ಸುಮ್ಮನೆ ತಮಾಷೆ ಮಾಡ್ತಾ ಇದ್ದಿದ್ದು ಅಷ್ಟೇ ಎನ್ನುವ ಹೊತ್ತಿಗೆ ಅವಳಿಗೆ ನಿವಿಯ ಕರೆ ಬರುತ್ತದೆ. ಸ್ವೀಕರಿಸಿದ ಋತ್ವಿ 2 ನಿಮಿಷ ಮಾತಾಡಿ, ಅಯ್ಯೋ ಅಲ್ಲಿ ನೆಟ್ವರ್ಕ್ ಸಮಸ್ಯೆಯಂತೆ, ನಾಡಿದ್ದು ವಾಪಸ್ ಬರ್ತಾ ಇದ್ದಾರಂತೆ ಸರ್. ಒಂದು ತಿಂಗಳ ಕ್ಯಾಂಪನ್ನು 15 ದಿನಕ್ಕೆ ಸ್ಟಾಪ್ ಮಾಡ್ತಾ ಇದ್ದಾರಂತೆ, ಅಲ್ಲೆಲ್ಲ ಜೋರು ಮಳೆಯಂತೆ ಎಂದರೆ ಇವನ ಮುಖ ಸಪ್ಪಗೆ ಆಗಿತ್ತು. ಹಾಗಾದರೆ ನಾಳೆ ಒಂದೇ ದಿನ ನಾನಿಲ್ಲಿರೋದು, ನಾಡಿದ್ದು ಸಂಜೆ ಕೆಲಸ ಮುಗಿಸಿಕೊಂಡು ನಮ್ಮ ಮನೆಗೆ ಹೋಗ್ತೀನಿ ಎಂದು ಅವಳೇನೋ ಖುಷಿಯಾಗಿ ಹೇಳಿದ್ರು. ಇವನು ಏನೊಂದು ಹೇಳದೆ ಸುಮ್ಮನೆ ಕೂರುತ್ತಾನೆ. ಸರ್ ಹೊಟ್ಟೆ ಹಸಿವು ಅಂದ್ರಲ್ಲ ತಗೊಳ್ಳಿ ಎಂದು ಮತ್ತೆ ಅವನತ್ತ ತಟ್ಟೆ ಚಾಚಿದ ಋತ್ವಿಗೆ ಮತ್ತೊಮ್ಮೆ ನಿವಿಯ ಕರೆ ಬರುತ್ತದೆ. ಅದೇ ಸಮಯಕ್ಕೆ ಫರ್ಹಾನ್ನ ಕರೆ ಬರ್ತದೆ ಋಷ್ಗೆ. ಋಷ್ ಎದ್ದು ಬಾಲ್ಕನಿಗೆ ಹೋದರೆ ಋತ್ವಿ ಅಲ್ಲಿಯೇ ಕುಳಿತು ಮಾತನಾಡುತ್ತಾಳೆ. ನಿವಿ ಮತ್ತು ಫರ್ಹಾನ್ ತಮ್ಮ ಮದುವೆ ಬಗ್ಗೆ ಹೇಳಿ ಅದರ ಹಿಂದಿನ ಕಾರಣವನ್ನು ಸಹ ಹೇಳುತ್ತಾರೆ. ಆಗ ಋತ್ವಿ ಮತ್ತು ಋಷ್ ಇಬ್ಬರು ಹೋಗ್ಲಿ ಬಿಡು, ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ಯೋಚಿಸಿ ನೀವು ಮದುವೆ ಆಗ್ತಾ ಇರೋದು ಒಳ್ಳೆಯ ವಿಚಾರ, ನೀವು ಆಯ್ಕೆ ಮಾಡಿರುವ ಸಂಗಾತಿ ಬಹಳ ಒಳ್ಳೆಯವರು, ಆದಷ್ಟು ಬೇಗ ನಿಮ್ಮ ಮದುವೆಯ ಊಟ ಹಾಕಿಸಿಬಿಡಿ ಎಂದು ಸಮಾಧಾನ ಮಾಡಿ ಕಾಲ್ ಕಟ್ ಮಾಡ್ತಾರೆ. ನಾವು ಯಾರಿಗೆ ದೇಹ ಒಪ್ಪಿಸಿದ್ದೇವೋ ಅಥವಾ ನಮ್ಮನ್ನು ಯಾರು ಮುಟ್ಟಿದ್ದಾರೋ ನಾವು ಅವರನ್ನೇ ಮದುವೆ ಆಗಬೇಕು ಅನ್ನೋದೇ ಆದರೆ ನಾನು ಋಷ್ ಸರ್ನ ಮದುವೆ ಆಗಬೇಕು ಅಲ್ವಾ? ಅದೆಲ್ಲ ಆಗೋ ಹೋಗೋ ಮಾತಾ? ಮದುವೆ, ಸಂಸಾರ, ಮಕ್ಕಳು ಇದೆಲ್ಲ ನನ್ನ ಹಣೆಯಲ್ಲಿ ಬರದೇ ಇಲ್ಲ ಅನಿಸುತ್ತೆ. ಬರೀ ಋಷ್ ಸರ್ ಅಲ್ಲ, ನಾನು ವೇಶ್ಯಾವಾಟಿಕೆ ದಂಧೆ ನಡೆಸುವ ಮನೆಯಲ್ಲಿದ್ದೆ ಅಂದರೆ ಯಾರೂ ನನ್ನನ್ನು ಒಪ್ಪಲ್ಲ. ಈಗ ಪ್ರೀತಿ ಆದರಗಳನ್ನು ನೀಡುವ ಜನರೇ ನನ್ನಿಂದ ದೂರ ಹೋಗ್ತಾರೆ, ನನ್ನನ್ನು ನಿಕೃಷ್ಟವಾಗಿ ಕಾಣುತ್ತಾರೆ. ನಂದೇನೋ ಹೀಗೆ ಆಗಿ ಹೋಯಿತು. ಅಟ್ಲೀಸ್ಟ್ ಅಕ್ಕನಿಗೆ ಒಂದೊಳ್ಳೆಯ ಜೀವನ ಸಿಗ್ತಾ ಇದೆ, ಅಷ್ಟೇ ಸಾಕು ಎಂದುಕೊಳ್ಳುತ್ತಾಳೆ ಋತ್ವಿ. ಅತ್ತ ಫರ್ಹಾನ್ ಜೊತೆಯಲ್ಲಿ ಮಾತನ್ನು ಮುಗಿಸಿದ ಋಷ್, ಇಬ್ಬರೂ ಒಳ್ಳೆಯ ನಿರ್ಧಾರ ಮಾಡಿದ್ದಾರೆ. ಫರ್ಹಾನ್ ಮಾಡಿದಂತೆ ನಾನು ಕೂಡ ನಾನು ಮುಟ್ಟಿದ ಹೆಣ್ಣನ್ನೇ ಮದುವೆ ಆಗಬೇಕು ಅಂದುಕೊಂಡ್ರೆ ಋತ್ವಿಯನ್ನೇ ಮದುವೆ ಆಗಬೇಕಾಗುತ್ತೆ ಎಂದುಕೊಳ್ಳುವಾಗ ಇಂದಿನ ದಿನಚರಿ ಒಪ್ಪಿಸುವ ಸಲುವಾಗಿ ಕರೆ ಮಾಡುವ ಋಷ್ನ ಮ್ಯಾನೇಜರ್ ಆಫೀಸಿನ ವಿಷಯಗಳನ್ನು ಹೇಳುತ್ತಾ ಹಾಗೆಯೇ ಋತ್ವಿ ಮತ್ತು ಹೃಷಿಕೇಶ್ ಬಗ್ಗೆ ಹೇಳಿ, ಅವರಿಬ್ಬರು ಒಟ್ಟಿಗೆ ಓದಿದವರಂತೆ ಸರ್, ಬಹಳ ಕ್ಲೋಸ್ ಆಗಿದ್ರು. ಹೃಷಿಕೇಶ್ ಅಂತೂ ಋತ್ವಿಯ ಜೊತೆಯೇ ಇದ್ದ, ಇಬ್ಬರು ಜೊತೆಗೆ ಕಾಫಿ ಕೂಡ ಕುಡಿದ್ರು ಎನ್ನುತ್ತಾ ಹೃಷಿಕೇಶ್ನ ಜೋಕುಗಳಿಗೆ ನಗುತ್ತಿದ್ದ ಋತ್ವಿಯ ಫೋಟೋಗಳನ್ನು ಕಳುಹಿಸಿಕೊಡುತ್ತಾನೆ. ಆ ಫೋಟೋಗಳನ್ನು ನೋಡಿದ ಋಷ್ನ ದವಡೆ ಮತ್ತು ಮುಷ್ಟಿ ಎರಡೂ ಬಿಗಿಯುತ್ತದೆ. ಕೆಲ ಹೊತ್ತಿನ ನಂತರ ಬಾಲ್ಕನಿಯಿಂದ ಒಳಬಂದ ಋಷ್, ಏನೇ ಇವಳೆ, ನೀವಿ ಏನು ಹೇಳಿದ್ಲು? ಅವಳಿಗೂ ಫರ್ಹಾನ್ಗೂ ಮದುವೆ ಅಂತ ಹೇಳಿದ್ಲಾ ಎಂದಾಗ, ಹ್ಞೂ ಸರ್, ನಾಡಿದ್ದು ಬಂದ ತಕ್ಷಣ ಡಾಕ್ಟರ್ ಅವರ ಅಮ್ಮನ ಹತ್ರ ಮಾತಾಡಿ ಆದಷ್ಟು ಬೇಗ ಮದುವೆ ಆಗ್ತಾರಂತೆ. ಒಟ್ಟಿನಲ್ಲಿ ಅಕ್ಕನಿಗೆ ಒಳ್ಳೆಯ ಜೀವನ ಸಿಗ್ತಾ ಇದೆ, ಅಷ್ಟು ಸಾಕು, ನನಗಂತೂ ಬಹಳ ಖುಷಿಯಾಯಿತು ಎಂದು ಸಂತಸದಿಂದಲೇ ಹೇಳುತ್ತಾಳೆ ಋತ್ವಿ.
ಆದರೆ ಅವಳ ಸಂತಸವನ್ನು ಕಿತ್ತುಕೊಳ್ಳುವ ಹಾಗೆ ವ್ಯಂಗ್ಯವಾಗಿ ನಕ್ಕ ಋಷ್, ನೋಡಿದ್ಯಾ, ನಿವಿಯನ್ನು ಫರ್ಹಾನ್ ಮುಟ್ಟಿದ, ಅವರಿಬ್ಬರ ನಡುವೆ ಎಲ್ಲವೂ ನಡೆದು ಹೋಯಿತು ಅಂತ ಅವರಿಬ್ಬರು ಮದುವೆ ಆಗ್ತಾ ಇದ್ದಾರೆ, ಆದರೆ ನೀನು ಎಂದು ಪ್ರಶ್ನಾರ್ಥಕವಾಗಿ ಕೇಳಿ ಮಾತು ನಿಲ್ಲಿಸಿದಾಗ ಋತ್ವಿ ನಾನೇನು ಎಂದು ಗೊಂದಲದಲ್ಲೇ ಕೇಳುತ್ತಾಳೆ. ಹಾಗೆ ನಮ್ಮನ್ನು ಮುಟ್ಟಿದವರು ಮಾತ್ರ ನಮ್ಮನ್ನು ಮದುವೆ ಆಗಬೇಕು ಅನ್ನೋದೇ ಆದರೆ ನೀನು ಎಷ್ಟು ಜನರನ್ನು ಮದುವೆ ಆಗಬೇಕು ಅಲ್ವೇನೆ? ವೇಶ್ಯೆಯರನ್ನು ಒಬ್ಬರು ಮುಟ್ಟಿರ್ತಾರಾ, ಇಬ್ಬರು ಮುಟ್ಟಿರ್ತಾರಾ? ಒಂದು ದಿನಕ್ಕೆ ಮೂರ್ನಾಲ್ಕು ಗಂಡಸರ ಸ್ಪರ್ಶ ಸುಖ ನೋಡುತ್ತಿದ್ದ ನಿನ್ನನ್ನು ಅದೆಷ್ಟು ಗಂಡಸರು ಮುಟ್ಟಿದ್ದಾರೋ ಏನೋ ಅಲ್ವಾ? ಅವರೆಲ್ಲರನ್ನೂ ನೀನು ಮದುವೆ ಆಗೋಕೆ ಆಗುತ್ತಾ ಅಲ್ವೇನೆ? ಹೇಳೇವಳೆ, ಹಾಗಾದರೆ ನೀನೆಷ್ಟು ಜನರನ್ನು ಮದುವೆ ಆಗಬೇಕು ಎಂದು ನುಡಿದವನ ಮಾತಿನಲ್ಲಿದ್ದ ವ್ಯಂಗ್ಯ ಆ ಪುಟ್ಟ ಹುಡುಗಿಯ ಪುಟ್ಟ ಹೃದಯಕ್ಕೆ ಜೋರಾಗೆ ಇರಿದು ಬಿಟ್ಟಿತ್ತು. ಆಗ ತುಂಬಿದ ಕಂಗಳಿಂದ ಅವನೆದುರು ನಿಂತ ಋತ್ವಿ, ಹೌದು ಸರ್, ನನ್ನಂಥ ವೇಶ್ಯೆಗೆ ನೂರಾರು ಗಂಡಂದಿರು, ನೂರಾರು ಮದುವೆ ಆಗಿರುತ್ತೆ. ಲೆಕ್ಕವಿಲ್ಲದಷ್ಟು ಗಂಡಸರಿಗೆ ನನ್ನ ದೇಹವನ್ನು ಹಂಚಿದ್ದೀನಿ ನಾನು. ಆದರೆ ನೀವೆಲ್ಲ ಬಹಳ ಸಭ್ಯಸ್ಥರು ಅಲ್ವಾ? ನೀವೆಲ್ಲ ವೇಶ್ಯಾಗೃಹದ ಕಡೆ ಕಣ್ಣೆತ್ತಿಯೂ ನೋಡುವುದಿಲ್ವಲ್ಲ ಎನ್ನುತ್ತಾ ತುಂಬಿ ಬಂದ ಕಣ್ಣುಗಳನ್ನು ಒರೆಸಿಕೊಂಡು, ನಾನು ವೇಶ್ಯಾಗೃಹದಲ್ಲಿದ್ದ ವೇಶ್ಯೆ ಎನ್ನುವುದನ್ನು ನಾನೇ ಮರೆತರೂ ನೀವು ಆಗಾಗ ನೆನಪಿಸುವುದಕ್ಕೆ ತುಂಬ thanks sir. ಒಟ್ಟಿನಲ್ಲಿ ನಿಮ್ಮ ಮನಸ್ಸಲ್ಲಿ ನನಗೆ ವೇಶ್ಯೆಯ ಸ್ಥಾನದ ಹೊರತಾಗಿ ಮತ್ತೇನೂ ಇಲ್ಲ ಅನ್ನೋದನ್ನು ಹೀಗೆ ಆಗಾಗ ಸ್ಪಷ್ಟಪಡಿಸುವುದಕ್ಕೂ ತುಂಬಾ thanks ಎಂದು ಬಿಕ್ಕುತ್ತಾ ಅವನ ರೂಮಿನಿಂದ ಆಚೆಗೆ ಬರ್ತಾಳೆ. ಕೆಲಹೊತ್ತು ಸುಮ್ಮನೆ ಕುಳಿತ ಋಷ್ ಎದ್ದು ಅವಳ ರೂಮಿನತ್ತ ಹೋಗುತ್ತಾನೆ. ಸಣ್ಣದಾಗಿ ಅವಳ ಬಿಕ್ಕುವಿಕೆ ಕೇಳುತ್ತಿತ್ತು. ಇವನು ಕರೆದರೂ ಅವಳು ಬಾಗಿಲು ತೆಗೆಯುವುದಿಲ್ಲ ಎಂದರಿತ ಋಷ್ ಅವಳ ರೂಮಿನ ಕಿಟಕಿ ತೆರೆದು ನೋಡಿದರೆ ರೂಮಿನ ಮೂಲೆಯಲ್ಲಿ ಕುಳಿತು ಬಾಯಿಗೆ ಕೈ ಅಡ್ಡ ಇಟ್ಟುಕೊಂಡೇ ಅಳುತ್ತಿದ್ದಾಳೆ ಋತ್ವಿ. ಅವಳನ್ನು ಹಾಗೆ ಕಂಡು ಹಣೆ ಮೇಲೆ ಕೈ ಹೊತ್ತು ಕುಳಿತ ಋಷ್, ಮತ್ತೆ ನೀನ್ಯಾಕೆ ಆ ಋಷಿಕೇಶ್ ಜೊತೆ ಮಾತಾಡಬೇಕಿತ್ತು ಎಂದು ಮನದಲ್ಲೇ ನುಡಿದರೆ ಅತ್ತ ಮೂಲೆ ಹಿಡಿದು ಅಳುತ್ತಾ ಕುಳಿತಿದ್ದ ಹೆಣ್ಣು, ಇನ್ಮೇಲೆ ನನ್ನ ಭಾಗಕ್ಕೆ ಋಷ್ಯಾಂಕ್ ಚಟರ್ಜಿ ಎನ್ನುವ ವ್ಯಕ್ತಿ ಇಲ್ಲ. ಇದುವರೆಗೂ ಅವನ ಕಡೆಗೆ ನನಗೊಂದು ನಿಯತ್ತಿತ್ತು, ನನ್ನನ್ನು ಕಷ್ಟಗಳಿಂದ ಕಾಪಾಡಿದವನು ಎಂದು. ಆದರೆ ಇಂದಿನಿಂದ ನಾನು ಅವನ ಆಫೀಸಿನಲ್ಲಿ ಕೆಲಸ ಮಾಡುವ ಹೆಣ್ಣು, ಅವನು ನನಗೆ ಬಾಸ್ ಅಷ್ಟೇ ಎಂದು ದೃಢವಾಗಿ ನಿರ್ಧಾರ ಮಾಡ್ತಾಳೆ. ಅವಳ ಈ ನಿರ್ಧಾರವೇ ಋಷ್ನನ್ನು ಮತ್ತಷ್ಟು ಕೆರಳುವ ಹಾಗೆ ಮಾಡಿ ಮುಂದೆ ನಡೆಯುವ ಘಟನೆಗಳಿಗೆ ವೇದಿಕೆ ರೆಡಿ ಮಾಡೋದು. ಕಥೆ ಮುಂದುವರಿಯುವುದು. ಸದ್ಯಕ್ಕೆ ಅವನ ಕಣ್ಣಿಗೆ ಅವಳು ವೇಶ್ಯೆಯೇ, ಹಾಗೆ ಅವಳ ಪಾಲಿಗೆ ಅವನು ಹೆಣ್ಣಿನ ಸುಖವನ್ನು ಅರಸಿ ವೇಶ್ಯಾಗೃಹಗಳಿಗೆ ಬರುವ ಕಾಮುಕನೇ. ಮುಂದೆ ಹೋಗ್ತಾ ಹೋಗ್ತಾ ಎಲ್ಲವೂ ಕ್ಲಿಯರ್ ಆಗಬೇಕು. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೆಚ್ಚೆಚ್ಚು ಜನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.